ಅಲ್ರಿ, ನೀವು ಒಬ್ರೇ ಬರ್ಬೇಕಿಲ್ರಿ, ಅವ್ರನ್ಯಾಕೆ ಕರ್ಕೊಂಬಂದಿರಿ? ಅವ್ರು ನೋಡೋಣ ಹಂಜಿಕೆ ಬರ್ತೈತ್ರಿ, ಒಂಥರ ಅದಾರಿ ಅವರು.
ಓ ಕೆಟ್ಟ ಕರಗದನ್ರಿ ಅಪ್ಪ ಅವ.
ಹ್ಞೂ,
ಅವ್ರನ್ನ ಎದಕ್ಕೆ ಕರ್ಕೊಂಬಂದ್ರೆ ಸುಮ್ಮ ಧೈರ್ಯ ಬರಲಿ ಜೋಡಿಗಿದ್ರಂತ ಹೇಳಿ.
ಎದಕ್ಕೆ ಧೈರ್ಯ ರೀ, ನಾ ಇಲ್ಲೇನ್ರಿ?
ಹೌದಲ್ರಿ, ನಿಮ್ಮ ಅವ್ವಾರು ಹೊರಗೆ ಹೋಗತ್ತಾನ ಅಲ್ಲಿ ನಿಂತಿದ್ದೀರಿ ನಾವು ಕಂಟಿ ಮರಿಗೆ.
ಮತ್ರಿ ಎದಕ್ರಿ?
ಹಾಂ, ಮತ್ತು ನಿಮ್ಮ ಅವ್ವರು ಒದರಾಡ್ತಾರ ಅಂತೇಳಿ ಅಲ್ಲಿ ಎದ್ರ ನಿಮ್ಮ ಅವ್ವರು ಹೊರಗೆ ಹೋಗೋಣ ನಾವು ಒಳಗೆ ಬಂದೀವಿ ಈ ಕಡೆ. ಸುಮ್ಮನೆ ಏನು ಕೇಳಿದೇನ್ರಿ ನಾನು ನಿಮ್ಮ ಅವ್ರು ಎಲ್ಲಿಗಾರ ಅಂತೇಳಿ.
ಈಗ ಹೌದ್ರಿ, ನಡೀರಿ ಏನ್ರಿ ನೀವು?
ಹಾಂ ರೀ, ಮತ್ತೆ ರೀ ಫೋನ್ ಹೊಸದೇನ್ರಿ?
ಮತ್ರಿ ಹೇ ಹಾಂ ರೀ, ಫೋನ್ ಹಚ್ಚಲ್ರಿ.
ಓಹೋ,
ನಿಮ್ದು ನಂಬರ್ ಹಾಂ ಕೇಳ್ರಿ.
ನನ್ನ ನಂಬರ್ ಕೊಟ್ಬಿಡಲ್ಲ. ಹಾಂ ತಗೋರಿ, ನಂಬರ್ ಹೇಳ್ರಿ.
Nine one.
ಹಾಂ ರೀ, ಹಾಂ ರೀ, ಮೆಸೇಜ್ ಮಾಡ್ತೀನಿ ರೀ.
ಹಾಂ ರೀ, ಹಾಂ ರೀ, ಹೌದ್ರಿ, ಹಾಂ ರೀ.
ನೀವು ಫ್ರೀ ಇದ್ರೆ ರಾತ್ರಿ ವಿಡಿಯೋ ಕಾಲ್ ಅದೆಲ್ಲ ಮಾಡ್ತೇನೆ ರೀ. ಹಾಂ ರೀ, ಖುಷಿ ಆಯ್ತು ನೋಡಿರಿ ನಾನು ನಿಮ್ಮ ನೋಡಿ.
ನಂಗೆ ನೀವು ನೋಡಿ ಭಾಳ ಖುಷಿ ಆಯ್ತು ರೀ.
ಅದು ಊಟ ಮಾಡಿರಿ?
ಊಟ ಹ್ಞೂ ಮಾಡೀನಿ ರೀ, ನೀವು ಮಾಡ್ತೀರಿ?
ಇಲ್ಲ ಇಲ್ಲ, ನಾ ಮನೆ ಮಾಡ್ತೇನೆ ರೀ, ನೀವು ಊಟದ ಮಾಡಿರಿ, ರಾತ್ರಿ ವಿಡಿಯೋ ಕಾಲ್ ಅದು ಮಾಡ್ತೇನೆ ರೀ.
ಹಾಂ ರೀ, ಬಾಯ್ ರೀ.
ಆಯ್ತು ಬಲ್ರಿ, ಬಾಯ್ ರೀ, ಬಲ್ರಿ.
ಹಾಂ ರೀ. ಯವ್ವಾ, ಎಷ್ಟು ಸ್ಮಾರ್ಟ್ ಅದಾರ, ಎಷ್ಟು ಕ್ಯೂಟ್ ಅದಾರ ನೋಡು. ಇಷ್ಟು ಕ್ಯೂಟ್ ಅದಾರ ಅಂತ ನಾ ಅನ್ಕೊಂಡಿರ್ಲಿಲ್ಲ. ಅದು ಈ ಊರಾಗ ಇಷ್ಟು ಚಂದ ಸಿಗ್ತಾರ, ಭಾರಿ ಇಷ್ಟ ಆದ್ರ ನನಗರ.
ಅಂದಾಳದೆ ಮುದುಕಿ ನೋಡ್ತಿಲ್ಲ ನೀ ಯಾಕಡೆ ಮುದುಕಿ ಮಾಡ್ಕೊತಿಲ್ಲ.
ಏ ಏ ಸನ್ಯಾಸಿ ನನ್ನ ಹಾಟ ಮಕ್ಕಳ ಯಾಕೆ ಕೂತೀರಿ ಇಲ್ಲಿ?
ಯಪ್ಪ ಬಂದ.
ಆ ಯಾರೆಲ್ಲ ಮನೆ ಮುಂದೆ ಕುಂದಿರ್ದ ಹೆಂಗ? ಏ ಬಿಸಾರಿ ನನ್ನ ಹಾಟಿಯ ನಿನ್ನ ಕರಬಾನಳ ಜೊಟ್ಟಿ ಸಿಗುತ್ತಲಿ ಬಂದ್ ಕರೀಲಿ ಕುಂದಿರ್ತಾರೆ.
ಏ ಏನಿಲ್ಲ ಏನಿಲ್ಲ ಈ ಮನೆ ಮುಂದೆ ಕೂತಿ
ಏ ನೀನ ಒಂದ್ ಕರೆ ಏನ ಮಾಡ್ತೀರಿ?
ಆಯ್ ಹೊಡಿಬೇಡ.
ನಿಂದೇನು ಕೆಲಸ? ಯಾಕಪ್ಪ ನೀನು ಯಾಕೆ ಬಂದಿದ್ದಿ?
ಆಯ್ ಬಂದೆ ಆಯಿ.
ಹ್ಞೂ ಬನ್ನಿಯಪ್ಪ, ಸಂತಿಗೆ ಹೋಗಿದ್ದೆ, ಮಗಳು ಬಂದಾಳ ಬೆಂಗಳೂರಿಂದ. ಈಗ ಹಾಲ ಮೊಸರ ತೊಗೊಂಬಂದಿನಿ.
ಹೌದಾ?
ಹ್ಞೂ ಮ ನಿಂದೇನು ಕೆಲಸ ಇತ್ತು? ಯಾ ಹ್ಞೂ ಯವ್ವ, ಈಗ ಬಂದೀನಿ.
ಯವ್ವ ಈಗ ಬಂದಿ?
ಯಾಕೆ ಬಂದಿದ್ನವ?
ಅದು ಏನೋ ನಮ್ದು ವಿಡಿಯೋ ಕಾಲ್ ಅಂತಂದ ಬಂದಿ.
ಹ್ಞೂ ಹಾಂ
ಅದು ಏನಾಗತ್ತೆ ಗೊತ್ತೇನವ, ಅದು ವಿಡಿಯೋ ಕಾಲ್ ಇರ್ತಲ್ಲ, ದೊಡ್ಡ ದೊಡ್ಡ ಫೋನಾಗ ಇರ್ತಾವಲ್ಲ, ಆ ವಿಡಿಯೋ ಕಾಲ್ ಸಲಂದ ಅವ್ರಿಗೆ ಏನೋ ಪ್ರಾಬ್ಲಮ್ ಆಗಿತ್ತದ, ಅದಕ್ಕೆ ಬಂದಿದ್ದೆ.
ಹಾಂ ಹಾಂ ಅಯ್ಯ ಚಲೋ ಮಾಡಿ ಅಪ್ಪ ಅಪ್ಪ. ಹಾಂ ನಡಿ ನಡಿ, ಅವನ ಮನೆಗೆ ಹೋಗಿ ನಡಿ.
ಅದು ಎಲ್ಲ ಮುಗಿಸೋದು ನೋಡ್ರಿ, ಎಲ್ಲ ಆಯ್ತಂದ್ರೆ ಒಂದ್ಸಲ ರಾತ್ರಿ ವಿಡಿಯೋ ಕಾಲ್ ಮಾಡ್ರಿ.
ಹಾಂ
ಹಾಂ ರೀ, ಆಯ್ತು ಆಯ್ತು ಸರಿ.
ಹಾಂ ನೀವು ನೀವು ಹೋಗು, ನೀವು ಹೋಗು.
ಹಾಂ,
ಗೊತ್ತಾಗ್ಲಿಲ್ಲ ನೋಡ ಆಯ್ಕೆ.
ಏನು ಒಮ್ಮರ ಆಯ್ ಬಂದೇ ಬಿಟ್ಲು ಒಮ್ಮಲಿಗೆ.
ಹಾಂ, ಒಮ್ಮೆ ಎದೆ ಮ್ಯಾಗ ಬಂದಿದ್ಲು.
ಅಲ್ಲ, ಏನೋ ಏನೂ ಇಲ್ಲ, ಏನಾರ ಮಾಡಾಕತ್ತಾರ ಬಂದು ಹೆಂಗೆ?
ಏನೂ ಇಲ್ಲ. ಏ ಆಕೆಯ ನಿನಗೆ ಒಳಸಾಡಿ ಹೊಡಿತಿದ್ಲಕ್ಕಿ.
ನೀನ್ ಊರ ಬಿಡಿಸ್ತಿದ್ಲ ಆಕಿ ಆಯಿಗೇನಾರು ಗೊತ್ತಾಗಿತ್ತಂದ್ರ.
ಕಲ್ಲ ಮುದುಕಿ ಅಂದ್ರೆ ಗೊತ್ತಿಲ್ಲ, ಗೊತ್ತಿ ಹೆಂಗೆ ಅದಾಳ ಅನ್ನೋದು ಗೊತ್ತೈತಿಲ್ಲ ಮಂದಿಗೆ.
ನೋಡಿದಿಲ್ಲ ನಮಗ್ ರಪ ರಪ ಹೊಡೆದ್ರ.
ಏ ಸುಮ್ಮರು ಹಡಿಸಿ ಸುಮ್ಮರು ಬರಕ್ಕೆ ಹೋಂಬರಿ ಆ ಕಡೆ ಹೋಂಬರಿ, ಮತ್ತೆ ಕೇಳಿತ್ತು ಬರ್ರಿ.
ರಪ ರಪ ಹೊಡೆದ್ಲು. ಏನು ಗೊತ್ತಾಗ್ಲಾರಂಗೆ ಹೋಗ್ಬೇಕು ನಾವು.
ನಾ ಹೇಳ್ತೀನಿ ಬರ್ರಿ, ಬರೋಣ ಬರ್ರಿ ಬರ್ರಿ.
ಎಲ್ಲೋ ಏನು ಗೊತ್ತಾಗ್ಲಾರಂಗೆ ಹೋಗ್ಬೇಕು.
ರೂಪಾ, ಏ ರೂಪಾ, ಎಲ್ಲಿ ಐತಿ ಹುಡುಗ ಅರಿದ್ದೈತಿದು, ಎಲ್ಲಿ ಹುಡುಕ್ಬೇಕು?
ನೀ ಯಾಕೆ ಅವ್ರ ಜೋಡಿ ಇರ್ತಿ? ನನಗೆ ಅವ್ರ ಜೋಡಿ ಇರೋದು ಇಷ್ಟ ಆಗಲ್ಲ ನೋಡಪ್ಪ.
ಏ ಇಲ್ಲ, ಅವರು ದೋಸ್ತರಿದಾರ, ಏನ್ರ ಕೇಳ್ತಾರ ನನ್ನ ಮಾತಾ, ಸ್ವಲ್ಪ ಏನಾರ ಹೇಳಿರ್ತಲ್ಲ ಕೈಯಂಗೆ ಕೈಯಂದು ಎಲ್ಲ ಕೇಳ್ತಾರೆ. ಮೊನ್ನೆ ಸಣ್ಣಸ್ಕೋಗಿದ್ದೆ ನಾನು, ನೀರು ಚೆಲ್ಬಿಟ್ಟು ಬರೀ ಹೇಳು ಪ್ರದಲ್ರಿ, ಇಬ್ಬರು ತುಂಬ ಓಡಿ ಬಂದ್ಬಿಟ್ರಪ್ಪ
ಅವ್ರು ಹೆಂಗಾರ ನನಗರ ಒಂದು ಜರನೂ ಇಷ್ಟ ಆಗಂಗಿಲ್ಲ. ಅದು ಬಿಡು, ಸುಮ್ಮ ಬೆಂಗ್ಳೂರಿಗೆ ಬಂದ್ಬಿಡು ನೀನು ನನ್ನ ಜೊತೆ.
ಬೆಂಗ್ಳೂರಿಗೆ.
ಹಾಂ,
ಅಲ್ಲಿ ರೂಮ್ ಬೇಕಲ್ಲ ಮತ್ತೆ ಇಬ್ರಿಗೆ ಇರಾಕ.
ಇಬ್ಬರು ರೂಮ್ ನೋಡೋಣ, ರೂಮ್ ಹಿಡೀನ ಇಬ್ಬರು. ನಾನು ಕಾಲೇಜ್ಗೆ ಹೋಗಿ ಬರ್ತೀನಿ, ಕೆಲ್ಸಕ್ಕೆ ಹೋಗು, ನಾನು ಮತ್ತೆ ಮಧ್ಯಾಹ್ನ ಬಂದು ಕೆಲ್ಸಕ್ಕೆ ಹೋಗ್ತೀನಿ. ಚೆನ್ನಾಗಿ ಜೀವನ ಮಾಡ್ಕೊಂಡು ಹೋಗೋಣ ಇಬ್ಬರು.
ಹೌದಾ?
ಹಾಂ
ಆಯ್ತು, ಈ ಸಲ ಬೆಂಗ್ಳೂರಿಗೆ ಬಂದ್ಬಿಡ್ತೀನಿ, ಅಲ್ಲೇ ಸೆಟ್ಲ್ ಆಗ್ಬಿಡ ಇಬ್ಬರು.
ಹಾಂ, ಲೈಫ್ ಸೆಟ್ಲ್ ಮಾಡ್ಕೊಂಡು.
ಹಾಂ, ಜಲ್ದಿ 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 ಮದುವೆ ಆಗಿ ಒಂದು ಎರಡು ಮಕ್ಕಳಾಗಿ ಅಲ್ಲ ಹನಿಮೂನ್ಗೆ ಹೋಗ್ಬಿಡಮ್ ಫಸ್ಟ್, ಅಲ್ಲಿಗೆ ಹೋಗ್ ಮತ್ತೆ.
ಹಾಂ ಹ್ಞೂ ಹನುಮನ್ಗೆ ಹೋಗಕ್ಕೆ ರೊಕ್ಕ ಬ್ಯಾಡೇನು? ನೀರ ಇಲ್ಲಿ ಏನು ಕೆಲಸ ಮಾಡಲ್ಲ, ಏನೂ ಮಾಡಲ್ಲ.
ಹೌದು ಹೌದಲ್ಲ?
ಮತ್ತು ಹನುಮನ್ ಏನು ಬೇಡ, ಬೆಂಗಳೂರೇ ಹನುಮನಲ್ಲ.
ನಿಮ್ಮ ಅವನ್ ನಿಮ್ಮ ಅವನ್ ಅಲ್ಲ, ನಿಮ್ಮ ಅವನ ಬಂಗಾರದ ಏನಾರ ಇದ್ರೆ ತಗೊಂಬ ಹೋಗಿ ಮಕ್ಕಳೇ.
ಅಯ್ಯಪ್ಪ, ನಮ್ಮವ್ವ ಕಾಲು ಮರಿ ತೊಗೊಂಡು ಹಿಡಿತಾಳೆ ನನಗೆ, ಹಂಗೆ ಹೊಡ್ಯಂಗಿಲ್ಲ.
ಕಟ್ಟ ಬರಿಕದಳ ಹೊಮ್ಮರಿ ಆಕಿ ಬಂದ್ಗಿಂದ ನೋಡಿ ನಂಗೆ ನಾಯ್ಸ್ ಮಾಡಿನ ಅದು ಮೊನ್ನೆ ಅಲ್ಲಿ ರೇಷನ್ ಕಾರ್ಡ್ ತರಕ್ಕೆ ಬಂದು ಲಕ್ಕಿ ಹಾಗೆ ಕೊಟ್ಟನಪ್ಪ.
ಹ್ಞೂ, ಮತ್ತು ನಿನ್ನ ಮೇಲೆ ಭಾಳ ಜೀವ ಅದಾಳ ನೋಡು. ಹೌದು ನಮ್ಮವ್ವ. ಹೆಂಗೆ? ಹಾಂ ಹಾಂ, ಅಲ್ಲಿದಲ್ಲಿ ಅವು ಎರಡು ಹುಡುಗರು ನೋಡೋಣ, ನಮ್ಮವ್ವ ಭಾಳ ಹೊಡ್ಯಂಗೆ ಸಿಟ್ಟು ಬರ್ತಾವ ಆಕಿಗೆ.
ಅದಕ್ಕೆ ಅರ್ಜಿ ಮಾಡತ್ತಾಳ ಆಕಿ.
ನೀನು ನೋಡೋಣ ಭಾಳ ಜೀವ ಅದಾಳ.
ಪಾಲ್ತು ಅದಾರ ಅವ್ರು ಭಾಳ, ಒಬ್ಬೊಬ್ಬ ಒಬ್ಬಬೇಕು ನಾಡಿದ್ರೆ ಮರ್ಡ್ರ್ ಮಾಡ್ತಾರ ಅವರು.
ಯಾರು?
ಅವ್ರ ಜೊತೆ ಮಾತಾಡ್ಕೋಬೇಡಿ
ನಾನು ನಾನಾ ಅವನನ್ನು ಮುಟ್ಟಾನ ಅವನು ಹಾಗೆ ಗುದ್ದು ಬಿಡ್ತೀನಿ ಅವನಿಗೆ.
ಅಲ್ಲಿ ಬಿಡು. ಮತ್ತೆ
<laughs> ಹೇಳಿ ಏನಾರ
ಭಾಳ ಬೆಳಗದಿ ನಾನು ಅಲ್ಲ, ಏ ಕರೆಗೂ
ಕರೆಗ ಜರ ಕಲರ್ ತಗೋ, ನೀನು ಬೆಳಗದಿ, ಇಬ್ರು ಜಡಿ ಆತೀವಿ.
ಆದ್ರೆ ನಿನ್ನಾಟಿಲ್ಲ ಬಿಡು. ಹಾಂ, ಜೋಡಿ ಹಾಕೋದು ಮಸ್ತ್ ಆಗತ್ತಲ್ಲ.
ಮತ್ತು ನಮ್ಮ ಪಾಪನ ಬೆಳ್ ಬೆಳ್ಳಗತ್ತ.
ಹ್ಞೂ, ಬೆಳಗುರು ತೋ ಕಣ್ಣಿಗೆ ಕುಗ್ಬೇಕದು.
ನಾ ಹೆಣ್ಣು ಹೊಡಿತೀನಪ್ಪ.
ಹೌದಾ?
ಹ್ಞೂ,
ಆಯ್ತು ತೋ, ಹೆಣ್ಣು ಹಿಡಿ.
ನೀನು
ಮತ್ತು ನೀನೇ ಅಂತಿಲ್ಲ ಎಲ್ಲ ಹೆಣ್ಣು ಹಿಡಿತೀನಿ ಅಂದ್ರೆ ನೊಗನ ಹಿಡಿತೀನಿ.
ನೀ ಗಂಡ ನಡಿ, ನಾ ಹೆಣ್ಣು ನಡಿತೀನಿ.
ಏ ಎಡೆಡ್ ಬೇಡಪ್ಪ, ಒಂದು ನಾಲ್ಕು ನಾಲ್ಕಾರು ಇಬ್ಬರು ಎಡ್ಡೆಡ್ಬೇಕು, ಒಂದೊಂದು ಬೇಡ ನನಗೆ.
ಯಾಕೆ ಬ್ಯಾಡ, ಎರಡೇ ಸಾಕು, ಬೆಂಗ್ಳೂರ್ದಾಗ ಜೀವನ ಮಾಡ್ತೀವಿ ನಾವು.
ಹೌದಾ?
ಹ್ಞೂ, ಮತ್ತ
ಆಯ್ತಿಲ್ತು.
ಹ್ಞೂ ಮತ್ತ
ಅದೇ ಏನು ಬಂದಿತ್ತಲ್ಲ, ಅದೇ ನಿಮ್ಮ ಅವ್ಗೆ ಹೇಳು, ಎಲ್ಲ ಮನ್ಯಾಗ ಹೇಳಿ ಒಪ್ಪಿಸ್ಬಿಡು, ಹೋಗ್ಬಿಡು ಮತ್ತೆ.
ಹಾಂ, ನಮ್ಮ ಅವ್ಗ ನಮ್ಮ ಅವ್ವ ನೀನೇ ಹೇಳಪ್ಪ, ನಿನ್ನ ಮಾತೆ ಕೇಳ್ತಾಳ.
ಹ್ಞೂ, ಕೇಳಿ ಕೇಳ್ತಾಳೆ ಮಾರ, ಕೆಟ್ಟ ಬೆರಿಕೆದಾಳಕಿ.
ನನಗೆ ಎತ್ತೆ ಹೋಗಿತ್ತಾಳ ನಮ್ಮವ್ವ.
ಅದೇ ಹೋಲಿ ಬರೋಣ, ಎರಡೇ ದಿನಕ್ಕೆ ಬಿದ್ದಿಲ್ಲ ನನಗೆ ಯಾಕೆ?
ನೀನು ನೋಡೋಣ ಭಾಳ ಲವ್ ಆಗಿತ್ತು ನನಗೆ. ಎಲ್ಲಿ ಗೊತ್ತೇನು, ಅವತ್ತಲ್ಲಿ ಸಾಲಿ ಮುಂದೆ ಕುಂತಿದ್ದಿ, ನಾ ಮಾತಾಡ್ಸಿದ್ದಿ, ಅವಾಗ ನೀ ನಂಗೆ ಭಾಳ ಇಷ್ಟ ಆಗಿದ್ದಿ.
ಹಾಂ ಹಾಂ ಹಾಂ, ಮತ್ತು ಅವತ್ತು ಡೋವು ಮಾಡಿದಿ.
ಸುಮ್ಮ ಅಷ್ಟು ಜಲ್ದಿ ಒಪ್ಕೊಳಕ್ಕಾಗುತ್ತೇನು?
ಹೌದನ?
ಹ್ಞೂ,
ಆದ್ರೆ ಭಾರಿ ಇದೇನಿ. ಹಾಂ, ಖತರ್ನಾಕ್ ಅದೀಪ. ಆದ್ರೆ ಇಲ್ತ ಒಟ್ಟು ಇಷ್ಟ ಆದ್ನಿಲ್ಲ
ಇಷ್ಟ ಆಗಿ ಅಂದ್ರೆ ನಿಂಗೆ ಮಾತಾಡಕತ್ತ ನಂಗೆ ನಾಚಿಗೆ ಬರುತ್ತೆ.
ಅದು ನಿಮ್ಮವ್ಗ. ಹಾಂ, ನೀವು ಮಾಡಕತ್ರ ನನಗೂ ಒಂಥರ ಆಗತ್ತಪ್ಪ.
ಹ್ಞೂ, ಹಂಗೆ ಹಂಗೆ ಈಗ ಏನೇನಾರ ಮಾಡ್ತೀನಿ ನೋಡಿ.
<laughs> ಮತ್ತು ನೀ ನೋಡ್ತಿರು ಹುಷಾರಪ್ಪೋ, ನಿಮ್ಮ ಅವ್ವ ಎಲ್ಲರೂ ಕೇಳ್ಸ್ಕೊಂಡ್ರ ಮೊದಲೇ ನಿಮ್ಮ ಬಾಯಿ ಬಚ್ಚಲಿದ್ದಂಗೆ.
ಹ್ಞೂ ನಾನು ಅದೇನ ಹತ್ತೀನಿ. ನಮ್ಮವ್ವ ನಿನ್ನ ಬಡ್ದ ಬಿಡ್ತಾಳೆ ನೋಡಿ ಈಗ, ಹಿಂಗೆ ಚಲೋ ಅದಿಯಾ ಮತ್ತು ನನ್ನ ಜೋಡಿ ಮಾತಾಡೋದು ನೋಡೋಣ, ಮತ್ತೆ ಈಗ ಡೌಟ್ ಬಂದ್ಬಿಡುತ್ತೆ.
ಹ್ಞೂ ಅಪ್ಪ ಅಂತ ಒಂದು ನಿಮಿಷ ನೋಡೋ, ಯಾರ ಜೊತೆ ವಾಟ್ಸಪ್ ಮೆಸೇಜ್ ಮಾಡಿ ನೋಡ್ತೀನಿ.
ಯಾಕ? ಏ ತಗೋಲ್ಲ, ನಿನ್ ಬಿಟ್ರೆ ನಾ ಯಾರ ಜೋಡಿ ಮಾಡಲ್ಲ.
ಹೇಳಕ್ಕೆ ಬರಲ್ಲಪ್ಪು, ಅದೇ ಈಗೇ ಚೆಕ್ ಮಾಡ್ಕೊಂಡ್ಬರ್ತೀನಿ ಎಲ್ಲ.
ಹಾಂ ಅಂದ್ರೆ ನನ್ನ ಮೇಲೆ ನಿಂಗೆ ನಂಬಿಕೆ ಇಲ್ಲ.
ಲಾಕ್ ತೆಗಿ.
ತಗೋ ಲಾಕ್ ಹೇಳ್ತೀನಿ ನೋಡು.
ಹಾಂ,
ನನ್ನ ಮೇಲೆ ನಂಬಿಕೆ ಇಲ್ಲ ನಿನಗೆ? ಹುಡುಗರು ಏನೇನು ಬರೇ ಅರ್ಧ ಬುದ್ಧಿ ನೋಡಿ ನಿಮ್ಗೆ.
ಏ ಇವಾಗೇ ತಲೆ ಓಡಿಸಿ ಎಲ್ಲ ಚೆಕ್ ಮಾಡಬೇಕು, ಇಲ್ಲಿಕಂದ್ರೆ ನಾಳೆ ಮದುವೆಗಿಂದ ಪ್ರಾಬ್ಲಮ್ ಆಕವು.
ಈಗ ಸಂಸೆ ಮಾಡಾಕತ್ತಂದ್ರೆ ಹೆಂಗೆ?
ಏ ಶೌಚಾಲಯ ಇದು ನನ್ನ ಕರ್ತವ್ಯ ಇದೆ, ಮಾಡ್ಲಿಕ್ಕಂದ್ರೆ ನಾಳೆ ನಡೀದಿಲ್ಲ.
ಆಯ್ತು, ಸಿಮ್ ನೀನೇ ಇಟ್ಕೊಂಡ್ಬಿಡು, ನಿನ್ನ ಸಿಮ್ ನಂಗೆ ಕೊಡು.
ಈಗ ನೋಡು, ಈಗ ನಾವು ಮ ಫಸ್ಟ್ನೇ ದಿನ ಕಾಟ ಕಾಟ ಮೇಲೆ ನಂಬ್ಕೋದಿರ್ತಲ್ಲ, ಕಾಟ ಚೆಕ್ ಮಾಡ್ಬೇಕು, ಎಲ್ಲಾರ ಮುರಿದ ಎಲ್ಲರೂ ತೂತ್ ಬಂದ ನೋಡ್ಬೇಕು. ಇಲ್ಲಿಕಂದ್ರೆ ಇಬ್ಬರು ಕೂಡ ಬಿದ್ರೆ ಏನು ಮಾಡ್ತಿ, ಹಲ್ಲು ಮುರ್ಕೊಂಡು ಯಾವಾಗ ಅಡ್ಮಿಟ್ ಆಗಾಕತ್ತ, ನಿನಗೇನು ಗೊತ್ತೈತಿ? ಅದಕ್ಕೆ ಯಾವಾಗಲೂ ತಲೆ ಓಡಿಸ್ಬೇಕು ನಾ.
ಆಯ್ತು ತಗೋ, ಮೊಬೈಲ್ ನೀನೇ ಇಟ್ಕೊ, ನಂಗೆ ಒಂದು ಹೊಸ ಫೋನ್ ಕೊಡ್ಸು.
ಫೋನ ಆಯ್ತು ತಗೋ ಕೊಡಿಸ್ತಂತ.
ಹ್ಞೂ
ಹಾಂ, ಫೋನಿನ ಚಿಂತೆ ಮಾಡಕ್ಕೆ ಹೋಗ್ಬೇಡಿ. ಮೊದ್ಲ ಮದುವೆ ಆಗಮ್ಮ, ಮದುವೆ ಆಗಿ ಫಸ್ಟ್ ನೈಟ್ ಹಾಲಿ ಆಮೇಲೆ ಕೊಡಿಸ್ನಂತ.
ಏ ಎಂಥವ್ರು
ಏ ಮತ್ತು ನಿನಗೆ ಗೊತ್ತಾಗಲ್ಲ ಇವೆಲ್ಲ.
ಹ್ಞೂ
ಹಾಂ, ಆದರೂ ಹ್ಞೂ ಇದ್ರಾಗ ಏನಿಲ್ಲ. ಹಾಂ ಹಾಂ ನೋಡಿದೆ ಬರ್ಬೇಕು.
ನೋಡಿದ್ಯಾ ಯಾರ ಜೋಡಿಯಾರ ಮಾಡೀನಿ?
ಏ ಇಲ್ಲಿಲ್ಲ, ನನಗೆ ಮೆಸೇಜ್ ಹಾಕ್ಯಾನ, ಅದಕ್ಕೆ ನೋಡಿದೆ ನಾನು.
ನಂಗೆ ನಿನ್ ಬಿಟ್ರೆ ಯಾರ ಜೋಡಿನೂ ಮಾಡಲ್ಲ ಗೊತ್ತೇನು?
ಹಂಗೆ ಡೌಟ್ ಇಲ್ಲ, ಚೆಕ್ ಮಾಡ್ಬೇಕಾಗತ್ತಲ್ಲ, ನನ್ನ ಕರ್ತವ್ಯ ಮಾಡ್ಬೇಕಲ್ಲ.
ಹಾಂ ಬಟ್ ಅವ್ರೇ ಚೆಕ್ ಮಾಡವೇನಿ ಎಲ್ಲಾನು?
ಏ ಹಾಗೇನಿಲ್ಲಪ್ಪ ತೋ.
ಮತ್ತ
ಮತ್ತೆಲ್ಲ ಈಗ ನಾಳೆ ಮದುವೆಗಿಂದ ನನ್ನ ಹೆಸರು ಹಾಕ್ಸ್ಕೊಂಡ್ಬಿಟ್ಟು ಇಲ್ಲಿ ಹಂಚಿಬಿಟ್ಟು ಇಲ್ಲಿಗ ಇಲ್ಲಿ ನೀ ಇಲ್ಲಿ ಹಾಕ್ಸು, ನನ್ನ ನಿಂದು ಇಲ್ಲಿ ಹಾಕ್ಸೋತ್ನ.
ಇಲ್ಲ ಬ್ಯಾಡ.
ಏ ಗೊತ್ತಾಗಬೇಕಿಲ್ಲ ಏ ನಮ್ಮ ನಾಳೆ ನಮ್ಮ ಮಕ್ಕಳಿಗೆ
ಯಾರಿಗೆ? ಮಕ್ಳಿಗೆ ಮತ್ತೆ ನೀ ಇರ್ಲಾರ ಮಕ್ಳು ಆತಾವೇನು?
ಹಂಗಲ್ಲ, ಇಲ್ಲಿ ಇಲ್ಲಿ ಹಾಕ್ಸೋದಂದ್ರೆ ಮಂದಿ ಅಂದ್ರೆ ಎಲ್ಲರಿಗೂ ಗೊತ್ತಾಗಬೇಕಿಲ್ಲ. ಈ ಗಂಡ ಮೇಲೆ ಎರಡು ಜೀವ ಅದ ಆಳಿಕಿ, ಏ ಹೆಂಡತಿ ಮೇಲೆ ಎರಡು ಜೀವ ಅದ, ನಾನು ಹಿಂಗೆಲ್ಲ ಹಿಂಗೆಲ್ಲ ಹಾಕ್ಸೊಂದು ಸ್ವಿಮ್ಮಿಂಗ್ ಪೂಲ್ನಾಗ ಈಸಾಡಾಗೆಲ್ಲ ಕಾಣ್ಬೇಕು ಹಿಂಗೆ ನಿಂದೆಲ್ಲ ಫುಲ್ ಮೈತು ಮಾರಿ ಕಾಣೋದೇ ಬೇಡ, ನಿಂದೇ ಕಾಣ್ಬೇಕಲ್ಲ.
ನೀ ದೊಡ್ಡ ದೊಡ್ಡ ಹಾಕೋಬೇಕು ನೋಡು. ಹಾಂ ನನ್ನ ಫೋಟೋ ಹಾಕೋ, ನನ್ನ ಫೋಟೋ ಹೆಸರು ಬೇಡ.
ಫೋಟೋ ಹಾಂ ಫೋಟೋ ಹಾಕ್ಸೋತ್ನಂತ ಒಂದು ಚಲೋ ಎ ಸಿ ಡಿ ಫೋಟೋ ತೊಗೊಳಮ್ಮ, ತೊಗೊಂಡು ನಾಳೆ ಐಫೋನ್ ತೊಗೊಳಮ್ಮ, ಒಂದು ಐಫೋನ ಫೋಟೋ ತೊಗೊಂಡು ಹೋಗಿ ತಗೋ ಪ್ರಿಂಟ್ ತೊಗೊಳಮ್ಮ.
ಹಾಂ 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 ಹೋಗೋಣ.
ಟೈಮ್ ಇಡತ್ತೆ ನೋಡು,
ಟೈಮಾ ಎಂಟೂವರೆ ಆಗ್ಯದ.
ಎಂಟೂವರೆ ಯಪ್ಪೋ ಟೈಮ್ ಆಯ್ತು ನಾ ಹೋಲೆ.
ಹಾಂ ಹೇ ಬನ್ನಿ ಒಂದೆರಡು ಫೋಟೋ ತೆಗಿ ಹಿಡಿ.
ಫೋಟೋ ತೆಗಿಲ್ಲ.
ಹ್ಞೂ ಚೆನ್ನಾಗಿ ತೆಗಿಯಾ?
ಹ್ಞೂ ಸೆಲ್ಫಿ ಇಡ್ಲೆ.
ಹಾಂ ಸೆಲ್ಫಿ ಹಿಡಿ.
ಏನಪ್ಪ ಏ ಎಲ್ಲಿ ಹೋಯ್ತು, ಎಲ್ಲಿ ಹುಡುಕ್ಲಿ ಅವ ನಾನು ಸದ್ದ ಇಲ್ಲಿ ಕೂತಾರ ಇವ್ರನ್ನ ಕೇಳ್ತೀನಿ. ಏ ಅಪ್ಪ, ನನ್ನ ಮಗಳು ನೋಡಿರೇನು?
ನಿಮ್ಮ ನಿಮ್ಮ ಮಗಳ ನಾನು ನೋಡಿಲ್ಲ ಈ.
ಹ್ಞೂ ನೋಡಿಲ್ಲ.
ಹಾಂ,
ನೋಡಿದ್ರೆ ಹೇಳು, ಎಲ್ಲಿ ಹೊಡೆದು ಬಿಡ್ತೀನಿ ನಿಮ್ಮನ್ನಿಬ್ಬರನ್ನ ನಾನು. ಏಯ್ ಹುಡುಗಿ ನೋಡಿ ಅನ್ನ ಹುಡುಗಿನ ಹಾಂ ನೋಡು,
ಇಲ್ಲ ಏ, ಇಲ್ಲ ಏ, ಇಲ್ಲ ಏ,
ಕರೆ ಹೇಳ್ತೆ ಸುಳ್ಳು ಹೇಳ್ತೆ?
ಏ ಇಲ್ಲ ಏ, ಕರೆ ಆತನ.
ನೀವು ಇಡೀ ಊರ್ನ ಅಡ್ಡಾಡ್ತೀರಿ, ಇಡೀ ಊರ್ದ ಎಲ್ಲ ನಿಮ್ಗೆ ಗುರ್ತ, ಅದ್ರದ್ದು ಕುಕ್ಕಣ ಬೇರೆ ತೆಗಿತೀರಿ ನೀವು.
ಹಾಂ
ಹೇಳ ಪಟ್ನ, ಎಲ್ಲಿ ನೋಡಿರಿ?
ಯಾಕಾಯಿ ಊರ್ನ ಬೇ ಕೊಕ್ಕಣ ಬೇರ್ ತೆಗ್ದ
ಹೌದು, ನೀವು ಹಂಗದಿರಿ ಹಂಗದಿರಿ ಹೇಳು.
ಆಯ್ ಹೇಳ್ತೀನಿ, ಹೊಡಿಬೇಡ ಮತ್ತು ನೀ.
ಯಾಕೆ ನಿನ್ನ ಮಗ ನೋಡ್ಕೊತ ಕುಂದ್ರೆ ಏನಾಯಿ ನಾವು?
ಹಾಂ, ಯಾಕೆ ಎಷ್ಟು ಮಾಡಕತ್ತೀಯಲ್ಲ
ಬಿಡ್ತು ನೋಡಿ ಏಟ ಕತ್ರ ಸೋಮಳಂಗ. ಕರೆ ಹೇಳ್ರಿ, ಎಲ್ಲೈತಿ?
ಹೊಡಿಬಾರ್ದು ನೋಡ ಮತ್ತೆ ಹೇಳ್ತೀನಿ.
ಹೊಡಿದಲ್ಲಪ್ಪ, ಹೊಡಿದಲ್ಲ. ನನ್ನ ಮಗಳು ಮುಂಜಾನೆ ಹೋಗೈತಿ, ಊಟ ಇಲ್ಲ ಏನಿಲ್ಲ, ಅದಕ್ಕೆ ಕೇಳಕ್ಕೆ ಬಂದೀನಿ.
ಏನು ಮಗಳ
ಹೇಳಿದ್ರ ಆಯ್ ಏನು ಕೊಡ್ತೀನಿ ನನಗ?
ಹ್ಞೂ, ನಿನಗಪ್ಪ ದಮ್ ದಮ್ ದಮ್ಮ ನಾಲ್ಕು ರೊಟ್ಟಿ ಪುಂಡಿ ಪಲ್ಯ ಹೆಚ್ಚಿ ರೊಟ್ಟಿ ಕೊಡ್ತೇನೆ ನಾ.
ಹೌದಾ ಆಯ್?
ದಿವಸ ಆಯ್ತಲ್ಲ ನೀನು?
ಹೇಳ್ತೀನಿ. ಹಾಂ ಚಲೋ ಆಯ್ತಾ ಆಯ್.
ಹಾಂ, ಹೇಳಿ.
ನಿನ್ನ ಮಗಳ ಆ ವೆಂಕಟೇಶ್ ಅದಾನಲ್ಲ, ನೀ ಮೊನ್ನೆ ಬಂದಿದ್ದಲ್ಲ, ಅವನ ಜೋಡಿ ಲವ್ ಮಾಡತ್ತಾಳ ಆಕಿ.
ಹಾಂ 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 ಹಾಂ, ಕರಿಯ ಕರಿ ಆಯಿತು, ನಿಮ್ಗೇನೋ ಮಾಡೋದಿಲ್ಲ.
ಹಾಂ ಕರ್ನಾಯಿ. ಹಾಂ
ಮತ್ತು ಸುಳ್ಳಾಯ್ತು ಮಗಳ, ನಿನ್ನ ಕಾಲು ಕಡ್ದು ಕೈಯಾಗ ಕೊಡ್ತೀನಿ ಮಗ.
ಹೋಗಾಯಿ ನೋಡಿ ಹೊರ ಹೋಗಲ್ಲಿ.
ನೋಡೋಗ್ಬೇಕಾರ ಇಲ್ಲಿ ಕಾಂಪೌಂಡ್ನ್ಯಾಗ ಕುಂತ ನೋಡ, ಇಲ್ಲಿ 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 ಕಾಂಪೌಂಡ್ನ್ಯಾಗ.
ಕರೆ ಹೇಳ್ತೀಯಾ? ಈ ಕಂಪೌಂಡ್ನಾಗ ಕುಂತಾನ, ಹೋಗಿ ಬರ್ಲಾ ಅಂದ್ರೆ?
ಹಾಂ ಹಾಂ ಹೋ ಬಾಯ್.
ಹ್ಞೂ, ಹೋಯ್ ಬಾ ಹೋಗ.
ಯಪ್ಪ ಇನ್ನೊಟ್ರ ಹೊಡಿತಿದ್ಲಾಕಿ.
ಏನದೇ ನೀನು ಎಲ್ಲ ಹೇಳಿಬಿಟ್ಟಿಲ್ಲ ಮುದುಕಿ ಮುಂದೆ ವೆಂಕಟೇಶನ ಸುದ್ದಿನ.
ಉಯ್ ಹೇಳಿಲ್ಲ ಅಂದ್ರೆ ನಾನು ಕಟ್ಟಿತಿಲ್ದಾಕಿ.
ಏ ನೀನ ಇಂಥವೆಲ್ಲ ಮಾತು ಹೇಳ್ತಾರನು?
ಏ ಒದಿಲ್ಲ ಬಿಡ ಅವನು ಹಡಿಸಿ ಮಗನ, ಭಾಳ ಹಾರಾಡ್ತಾನ, ನಮ್ಗೆ ಒದ್ದಾಡ್ತಾನ. ಅಲ್ಲ ಮೊನ್ನೆ ಹೋದ್ರ ಅವ್ರ ಮನೆಗೆ ನಮಗೆ ನಾಯಿಗತೆ ಕಾಯಕ ಹಚ್ಚಾನ ಮನಿ ಚಪ್ಪಲ, ಅವ ಒಳಗೆ ಹೋಗ್ಯಾನ ಆಕಿ ಕರ್ಕೊಂಡ. ಸಿಟ್ಟು ಬರ್ಲನ?
ಹೇಳಬೇಡ ಅಂತ ಹೇಳಿದ್ನಿ ದೇವ ನಿನಗೆ.
ಏನು ಹೇಳ್ಬೇಡ ಅಂತಂದಿದೆ. ಅವನು ರೊಟ್ಟಿ ಪಲ್ಯ ಅದು ಆಧಾರ ಸಿಗ್ತೈತಿ.
ಏನಪ್ಪ ಇಂಥದಕ್ಕೆಲ್ಲ ಆಸೆ ಮಾಡಿ ನೀ ಮೈ ತುಂಬ ಗಚ್ತಿದ್ದಿದ್ದಿ ನಾನು.
ಏ ನಿಮ್ಮ ಮೊನ್ನೆ ನೋಡಿದಿಲ್ಲ ಮತ್ತೆ ಹೆಂಗೆ ಮಾಡಿದವ? ನಮಗೆ ಹೊರಗೆ ಕುಂದ್ರಸಾನಲ್ಲ, ನಿನಗೂ ಗೊತ್ತಾಕದಿಲ್ಲ. ಮತ್ತು ನಿನ್ನೆ ಮೊನ್ನೆ ಎಷ್ಟು ಬೈಯತ್ತಿದ್ದಲ್ಲ ಅವನ.
ನೀ ಅನಾಹುತ ಮಾಡಿದಪ್ಪ ನೀನು.
ಏ ಏನು ಸುಮ್ಕೊಂದ್ರ ಹೋಗಿ ಓದಿಲ್ಲ. ಈಗ ಆಯಿ ರಗತಾನ ಕುಡಿತಾಳ ಅವಂದು.
ಹಿಂಗೆಲ್ಲ ಮಾ ಕುಡಿದಾಳ ಒಂದು ಭಾಳ ಆಗ್ಯದ ಒಂದು.
ಹಾಂ ಅವಂದು ಸಾಕು ಭಾಳ ಅದ.
ಹೌದು.
ಹಾಂ
ಏಯ್ ಬಾರೋ ದೋಸ್ತ ನೋಡ್ಕೊತ ನಿಂತಾನ, ಆ ಮುದುಕಿಗಾರ ಹೇಳೋಣ ಬಾ.
ಏನ ಹೇಳಿ ಬರ್ತೀನಿ
ಏನಾರ ಹೇಳಿ ಬಾ, ಬರೋಣ ಬಾ, ಅಡ್ಜಸ್ಟ್ ಮಾಡ್ಕೊಂಡು.
ಆಗುಲ್ಲಪ್ಪ.
ಮತ್ತು ಇಲ್ಲಿಕಂದ್ರೆ ಅವು ಸಿಕ್ಕ್ರಪ್ಪ ಅಂತಂದ್ರೆ ಕಾಲ ಕೈಗಟ್ಟಿ ಹೊಡಿತಾಳಕಿ ಮುದುಕಿ. ನೋಡಿ ಇಲ್ಲ ಕಂಡಾಪಟ್ಟಿ ಶೇ ಬೆರಿಕೆದಾಳಕಿ ಮುದುಕಿ.
ಹೌದು, ಮತ್ತು ಬಡ್ದು ಅಂದ್ರೆ ಏನು ಮಾಡೋದು?
ಕಲ್ಲವ ಅಂದ್ರೆ ಕಂಡಾಪಟ್ಟಿ ಪರಿಸಿದ್ಧಿ ಆಕಿ, ಜಗಳಕ್ಕೆ ಭಾಳ ಇದು ಅದಾಳಕಿ.
ಹಂಗತ್ರ ಆಕಿ ಪಟ್ನ ಹೋಗ್ಬಿಡ್ದ, ನಾವು ಹೋಗಿ ಹೇಳಿ ಬರುಂಬಾ.
ಏ ಹೋಗಿ ಹೇಳಿ ಬರಂಬಾರ ಮರೆ.
ಮತ್ತು ದೋಸ್ತ್ ಅಂತ ಎದಕ್ಕೆ ಕಟ್ತಾರ, ಕುಚಿಕು ಅಂತ ಎದಕ್ಕಂತಾರ.
ಹ್ಞೂ ಮತ್ತು
ಬಾ ಬಾ ಪಟ್ನ ಓಡೋಗುಂಬಾ.
ಹೋಗಿ ಬಾರೋ.
ನನ್ಕಿನ್ನ ನಿನ್ನೆ ಸ್ಮಾರ್ಟ್ ಅದಿಲ್ಲ
ಏ ಸರಿ ಮಾರ, ಯಾರ್ಯಾರ ಕಾಲ್ ಬಿಟ್ರಿಲ್ಲ ದೋಸ್ತ.
ಹೌದಲ್ಲ?
ಇವ. ಏ ನಿನ್ನ ಸಂಜೆ ನೋಡ ಎಂತ ಪರಿ.
ಏಯ್ ಸೊಕ್ಕೋಸೊಲೆ ಅನ್ಸ್ತಾಳಕಿ.
ಹೌದನಾ? ಏ ಅಂಜೋದು ಮಾರಿ ಹೋಗ್ಬಿಡು. ಇವೆಲ್ಲ ಅದು. ಏ ಬಾರ ಸಾವಕಾಶ ಬಾ, ನಂದಿ
ಯಾರು? ಓ
ಅದಕ್ಕ ಇವ್ರ ಜೋಡಿ ದೋಸ್ತಿ ಮಾಡ್ಬೇಡ ಅಂತೀನಿ ನಿನಗ.
ಬೆಟ್ಟ ಬಡಿಸ್ಕೊಂಡಿ.
ಈ ಕೆಟ್ಟ ಪಾಲ್ತು ಹಡ್ಸಿ ಮಕ್ಕಳ ರಾಡಿ ಅಂತ ಮಾರಿ ತಗೊಂಡು ಏನಿದ್ರು ನಿಮ್ಗೆ
ಇಲ್ಲಿ ಬಂದ್ರ ನೋಡು,
ಏ ಏನು ವೆಂಕಟೇಶ ಏನು ಮಾತಾಡಕತ್ತಿ ಇಲ್ಲಿ ನಿಂತು?
ಗೊತ್ತಾಗಲ್ಲ. ಏನು ಮಾತಾಡ್ತಾರೆ ಗೊತ್ತಾಗಲ್ಲ
ಏನ್ ಮಾತಾಡತಿ ಮತ್ತ?
ನಿಂಗ್ ಮಾಡದಿದ್ರ ಅವ್ರು ಕರ್ಕೊಂಡ್ ಬರ್ಬೇಡಪ್ಪ, ಈಗ ಹೇಳಾತಿ ನೋಡ, ಇಷ್ಟನೇ ಆಗಲ್ಲ.
ಹಿಡ್ಕೋ ಇಲ್ಲಿ.
ಇಲ್ಲೇ ಹುಡುಗಿ ಜೊತೆ ಮಾತಾಡ್ಕೊಂತ ಕುಂದ್ರದಲ್ಲ, ನಾವ್ ವಿಷಯ ಹೇಳಿದ್ ಕೇರ ನೀ ಅಲ್ಲೇ ಹಾ ಅಂತ ಶಾಕ್ ಹಾಕಿನಿ, ಗೊತ್ತದ?
ಹೇಳೋದು ಕೇಳು ವೆಂಕಟೇಶ ಒಂಜರ, ಒಮ್ಮೆ ಶಾಕಾಗಿ ಹುಚ್ಚ ಆಸ್ಪತ್ರೆಗೆ ಹೋಗ್ಬೇಕಾಗತ್ತೆ ನೀನು.
ಏ ಮೊದಲು ಅವ್ರ ಏನ್ ಹೇಳ್ತಾರ ಕೇಳ.
ಹೌದಲ್ಲ? ಹಾಂ, ಏನು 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 ಏನು
ಎನ್ ಅದಕ್ಕೆ ಬಡ್ಕೊಂಡು ನೋಡಿ ನಾನು ತೆಳಗಿಳಿದು ಮಾತಾಡಪ್ಪ ಗೊತ್ತಾಗಂಗಿಲ್ಲ ಅಂತ ಹೇಳಿ ಕಿಶಿಂದ ಗೊತ್ತ ಅದು ಏನು ಏನು ಇದು ವಿಷಯನ ಗೊತ್ತಾಗಿಲ್ಲ ನಿಮ್ಮದು.
ಇಲ್ಲಿ ಕೂತ್ರೆ ಏನಾಕದ?
ಏ ಇವ್ರ ಅವಾಗ ಎಲ್ಲಾ ವಿಷಯ ಗೊತ್ತಾಗ್ಯದು.
ಇವ್ರವ್ ಎಲ್ಲ ವಿಷಯ ಗೊತ್ತಾಗ್ಯದ?
ಹಾ.
ಇವ್ರವ್ ನಾ ಏನು ಕೇಳಿದ್ರು ಇಲ್ಲ ಅಣ್ಣಲ್ಲೋ ಮರ.
ಏ ಏನ್ ಮಾತಾಡ್ತೀಯೋ?
ಏ ಹೇಳು ನೀನು ಏನಾರ.
ಅಲ್ಲ, ನಿಮ್ಮ ಅವ್ವ ನಾ ಏನು ಕೇಳಿದ್ರು ಇಲ್ಲ ಅಲ್ಲ.
ನಮ್ಮವ್ವ ಏನ್ ಕೇಳಿದ್ರ ಇಲ್ಲ ಅಂದಳ ನಿನಗ?
ಅದೇ ಮನ್ಯಾಗ ಅಡ್ಗೆ ಮಾಡಿ ಕೊಡ್ತಾಳ, ಉಪ್ಪಿಟ್ಟು ಮಾಡಿ ಕೊಡ್ತಾಳ, ಚಾ ಏನು ಬೇಕಾದ್ರೆ ಮಾಡಿ ಕೊಡ್ತಾಳ ನನಗೆ.
ಹಂಗ ಬಾಯಿ ತೆಗೆದು ಹೇಳಲ್ಲ.
ಯಾಕೆ ಹೇಳು? ನಿಮ್ಮ ಅವ್ವ ರೇಷನ್ ಕಾರ್ಡ್ ಹಾಕ್ಸಿನ ಮೊನ್ನೆ ಹಾಕ್ಸ್ಕೊಟ್ಟಿನ.
ಅದನ್ನ ಹಾಕಿಸ್ಬಿಟ್ರೆ ನಮ್ಮವ್ವ ನೀ ಏನ್ ಕೇಳ್ತಿ ಅದೆಲ್ಲ ಮಾಡ್ತಾಳೇನ?
ಹಾಂ, ರಸ್ತೆದಾಗ ಕೂತ್ಕೊಂಡು ಮಾತು ಹೇಳ್ತೀನಿ ಹೇಳಪ್ಪ ಅಂತಲ್ಲ ನಿಮ್ಮ ಅವ್ರವ್ವ.
ನೀ ಮೊದಲು ನೆಟ್ಟಗೆ ಮಾತಾಡ್ ಕಲಿ, ಬಾಯಾಗ ಉಗುಳಿಟ್ಕೊಂಡು ಮಾತಾಡಬೇಡ.
ಬಾಯಾಗ ಉಗುಳರ ಇಟ್ಕೊಂಡು ಮಾತಾಡೋದಕ್ಕ ಏನೋ ಮಾತಾಡೋದಕ್ಕ ನೀನು ನೋಡಿ ನಾಳೆ ಸಿಕ್ಕಂದ್ರೆ ನೀನು ಚಪ್ಪಲ್ ಹರಿತಾನ ಹೊಡಿತಾಳಕ್ಕೆ.
ಬಾಯಾಗ ಉಗುಳಿಟ್ಟು ಮಾತಾಡಬೇಡ, ಹೇಲಿಟ್ಟು ಮಾತಾಡಿ. ಹೇಲಿಟ್ಟು ಏನು ಮಾತಾಡ್ತೋ ಪಟ್ಟ ಹೊಡಿಲ್ಲ ಬಾರಿಗೆ.
ಏನು ಬುದ್ಧಿ ಮಾತು ಹೇಳಿದ್ರೆ ಏನೋ ಏನು ಇವ ಮನುಷ್ಯ ಓ ನೀನ ಇವ.
ಏನು ಬುದ್ಧಿ ಮಾತು ಹೇಳ್ತೀನಿ? ಇಲ್ಲಿ ಬಾಜು ಹುಡುಗಿ ಮಗಲ್ ಕೂತೀನಿ, ಗೊತ್ತಾಗಲ್ಲಣ್ಣ? ಏ ಡುಮ್ಮ, ನೀನು ಒದ್ದ ಬಿಡ್ತೀನಿ ನೀನು.
ಏ ಕೆಳಗೆ ಇಳಿಯ, ಗೋಣ್ ನುಸಾತದ ಹಿಂಗ್ ಮ್ಯಾಲ ನೋಡ್ ನೋಡ.
ಏನು ಮಾತಾಡ್ದೆ?
ನಾಳೆ ಅವ್ರವ್ವ ಏನಾರ ನಿನ್ನ ಕೈಯಾಗ ಸಿಕ್ಕಿ ಅಂದ್ರೆ, ನೀ ಆಕಿನ ಕೈಯಾಗ ಸಿಕ್ಕಿ ಅಂದ್ರೆ ನಿನ್ನ
ತಿಂಡಿ ಏನಾರ ಒಂದು
ತಿಂಡಿ ಅಯ್ಯ ನಾ ಹೇಳು ವಿಷಯ ಏನಾರ ಕೇಳಿದಂದ್ರ ತಮ್ಮ,
ನೀನು ಹರಿತನ ಹೊಡಿತಾಳೆ ಹರಿತನ ಗೊತ್ತಾಕ ನಾಳೆ.
ಸುಮ್ರು ಸುಮ್ರಿ ಸುಮ್ರಿ, ನಿಮ್ದೆಲ್ಲ ಗೊತ್ತ ನನಗೆ. ಇಪ್ಪತ್ನಾಲ್ಕು ತಾಸು ನಂದು ರೊಕ್ಕದಾಗ ತಿಂದು ಬದುಕೋರೋದ್ರ ಇಬ್ರು ನೀವು. ನನಗೆ ಪಕೊಳ ಮಾತಾಡ್ತೀರಣ್ಣ?
ಹಾಂ
ನಾನೇ ನಿಮ್ಗೆಲ್ಲ ಪಾಲ್ಟಿ ಮಾಡ್ಸ್ಬೇಕು.
ನಾ ಏನಾರ ಹೇಳು ವಿಷಯ ಅದಕ್ಕೆ
ಸೋಮರು ಸೋಮರು ಮಾತಾಡ್ಬೇಡ. ಅಯ್ಯೋ ಪಾಲ್ತು ಅಡಿಸಿ ಮಕ್ಕಳದೇವು ಏನು ಹೇಳಲಕ್ಕ ಯಾಕೆ ನಿಮ್ಮ ಜೊತೆ ಕೂಡ್ಬೇಡ ಅಂತ ಹೇಳಿ.
ಅದಕ್ಕ ಅವ್ರ ಜೋಡಿ ಸೇರ್ಬೇಡ ಅಂತ ಹೇಳ್ತೀನಿ.
ನೀವು ಅಂತ ಲಪ್ಪಟ ಅಡಿಸಿ ಮಕ್ಕಳಾದ್ರೆ ತಗೋತ ನಮಗೆ ಇಬ್ರಿಗೆ.
ಹ್ಮ್.
ಹಾಂ ನೋಡು, ಹಿಂಗೆ ಹೇಳಿದ್ರೆ ಇಂಥ ಇಂಥ ಮಾತು ಮಾತಾಡ್ತಾರೆ ಅವರು.
ನಾ ಏನಾರ ಹೇಳಿದ್ ಕೇಳಿದಂದ್ರ ನೀ ಸತ್ತ ಹೋಕಿತಮ್ಮ ನೀ.
ಹಾಂ ಲಾ ಹೋಗು ಮರೆ, ಹೋಗು ಹೋಗು.
ಏ ಇವ್ರ ಅವದ ಅಲ್ಲ, ನೀವ್ ಇಬ್ರು ಲವ್ ಮಾಡೋ ವಿಷಯ ಗೊತ್ತಾಗ್ಯದು.
ಹಾಂ
ಹಾ, ನಾವ್ ಲವ್ ಮಾಡೋ ವಿಷಯ ಗೊತ್ತಾಗೈತಿ.
ಹಾ ಹಾ ಸುಮ್ಮಲ ಬರ್ತಾಳ ಈಗ ತಡಿ, ವಾಲ್ಗ ತರ್ತಾಳ.
ಸೊ ಮಾತಾ ಇದ್ರದಾಗ ಕೇಳ್ತಿ ಅಡಿಸಿ ಮಗನ. ಆಯ್ತು ಬರ್ತು. ಅವ್ರವ್ ಅವ್ರವ್ನು ಅವ್ರವ್ನು ಅವ್ರವ್ ಅಪ್ಪ ಬರ್ಲಿ, ಹೋಗು ಹೋಗು ಹೋರ್ ಹೋರ್ ಹೋರಿ.
ಏ ಬಾರು, ಇಟ್ಟು ಹೇಳಿದ್ರು ನಮ್ಗ ಮರಿ ಅದ.
ಏ ಇಲ್ಲ, ಕಲ್ಲನ ಮುಂದೆ ನಾವೇ ಹೇಳೋಣ ಅಂತೀನಿ ನಾನು.
ಏ ಹೋಗ್ಲಿ ಬಿಡ.
ಬಾ ಬಾ.
ಏ ಹೋಗು ಮರೆ, ಹೋಗು ಹೋಗು. ಬಂದ ಮಗ ಉಡ್ದಂತೆ ಮಾರ ತಗೊಂಡು ಹೋಗ್ಕಡೆ. ಮತ್ತು
ಅವ್ರ ಜೋಡಿ ಎದಕ್ ಜಗಳ ಮಾಡ್ತೀನಿ? ಅವ್ರ ಜೋಡಿ ಮಾತಾಡ್ಬೇಡ ಅಂತ ಹೇಳ್ತೀನಿ.
ಅವ್ರಿಗೆ ಹೊಟ್ಟೆ ಉರಿ. ನಾ ಹುಡುಗಿ ಜೊತೆ ಮಾತಾಡ್ತೀನಲ್ಲ, ಅವಾಗ ಎಲ್ಲ ಅವಕ್ಕೆ ಅನಪೋಡ್ದವು ಕೆಟ್ಟವು ಗೊತ್ತಾಗಲ್ಲ ಅವು.
ಆಯ್ತು ಹೇಳಿ, ನೀನು ಹೋಗು, ನಾನು ಮನೆಗೆ ಹೋಗ್ತೀನಿ.
ಎಲ್ಲಿಗೆ ಇಲ್ಲಿ ನೀ ಬಾಯಲ್ಲಿ ತಳ ಬಾಯಲ್ಲಿ ಪೊಡ್ ತೊಗೊಂಡು ಬಾಯಲ್ಲಿ ಒಂದು
ಮನೆಗೆ ಸರಿ. ವಾ ಗೊತ್ತಿದ್ದ ನೋಡು. ಹೇ
ಫೋನ್ ತರ ಹೋಪ ಹೆಂಗೆ ಬಂದ ನೋಡ್ತೀನಿ. ಇದು ಭಾರಿ ಬಂದ ನೋಡುಗ.
ಮಗನ ನನಗೆಲ್ಲ ಗುರ್ತಾಗೈತೆ, ಆ ಬೋಸಡಿ ಮಗ ಏನೇನ ಮಾಡಾಕತ್ತೇನಂತ ನೋಡ್ಬೇಕು. ಏನದು? ಏನು ಮಾಡಾಕತ್ತಿ?
ಏನಿಲ್ಲ ಅಯ್ಯ, ಇವ್ರಿಗೆ ಇಲ್ಲಿ ಹುಳ ಕಡ್ದಿತ್ತ, ಅದಕ್ಕೆ ನೋಡಾತಿದ್ನ ಇಲ್ಲಿ.
ಹಾಂ, ಏನದು? ಹಾಂ, ಹುಳ ಕಡೆಕತ್ತಿತ್ತಾ? ಏಯ್, ನೀನು ಇನ್ನೊಬ್ಬರು ಗಂಡು ಹುಡುಗರು ಕೈಲಿ ಮಾರಿ ಇದನ್ನ ತೋರ್ಸ್ಕೊತಿ? ಹಾಂ, ಯಾಕೆ ಕೈ ಇಲ್ಲ?
ಇಲ್ಲವ್ವ, ಇಲ್ಲಿ ಇದು ಹುಳ ಕಡ್ದಿತ್ತ. ಅಣ್ಣ ನೋಡಿಲ್ಲ, ಅವನೇ ನೋಡಿದ್ದ.
ಇಲ್ಲ, ನೀನು ಕೈ ಇಲ್ಲ ಹಿಂಗೆ ನೀನು
ಹಿಂಗ್ ಹೊಡ್ಕೊಂಡೆ, ಅದು ಸೊಳ್ಳಿತ್ತು, ಒರ್ಸ ಹತ್ತಿದ್ದ.
ಹೊಡ್ಸ್ಕೊಂಡೆ.
ಹ್ಮ್.
ಮಂದಿ ಏನಂತಾರೆ ಪಬ್ಲಿಕ್ ನೋಡೋದು ಹೆಂಗೆ ನಿಂತೈತಿ ಅಡ್ಡು. ನಿನ್ನೆರ ಬಂದು ಬೆಂಗಳೂರಿಂದ, ಈ ಆಗಲೇ ಪರಿಚಯ ಆಗಿಬಿಟ್ಟು ನಾಯವ. ಹಾಂ,
ಇಲ್ಲ ಅಂದ್ರ ಮೊದಲ ಪರಿಚಯ ಇದ್ದವ ನನಗ ಮೊದಲ.
ಯಾವ ಊರಾಗ?
ಏ, ಇಲ್ಲ ಪರಿಚಯ ಇದ್ದ ಮೊದಲು ಸಣ್ಣಕ್ಕಿದ್ದಾಗ.
ಸಣ್ಣಕ್ಕಿದ್ದಾಗ ಆಗಿದ್ನ ಇದ್ನ ಇದನ್ನೇ ಮಾಡಂಗೆ ಕಾಣ್ತೇಳ
ಹ್ಮ್.
ನಾ ಏನು ಮಾಡೀನಿ
ನಿಮ್ಮಪ್ಪ. ಏ ಹಾದ್ರಗಿತ್ತಿ ಮಗನೇ, ಒಂದರ ಬುದ್ಧಿರ ಐತಿ ನೀನು.
ಅಲ್ವೇ? ನಾ ಏನು ಮಾತಾಡೀನಿ?
ಮನೆಗೆ ಬಂದ್ರ ನಾವು ತಳ ಕೂತ್ರ ಮಣ್ಣಾತ ಅಂತ ಬಾಯಪ್ಪ ಅಂತಂದು ಕಮ್ ಕಮ್ಮನ್ ಮಾಡಿ ಉಣಿಸ್ಕೇರಿ ನಮ್ಮ ಹೊಟ್ಟೆ ಮೇಲೆ ಚೂರಿ ಹಾಕಾಕ್ತಿದೆ.
ನಾ
ಹಾಂ, ಯಾಕ ಅಂಥದ್ದೇನು ಮಾಡಿದೆ ನಿನಗೆ?
ಯವ್ವ ಬೈಯಕ್ ಹೋಗ್ಬೇಡ ನೋಡ್ ನೀ ಅವನಿಗೆ, ಹೇಳ್ತೀನಿ ಅವ್ನಿಗೆ ಬೈಬೇಡ ನೀ.
ಅವನ್ನ ಮದುವೆ ಆಗ್ತೀನಿ.
ಇವನು ಮದುವೆ ಆಗ್ತೀಯ?
ಹಾ, ಅವ ಚಲೋ ಅದಾನ.
ಟಪ್ಪರ್ ನನ್ನ ಹಾಟೇನ ಏನೈತಿ?
ಈಗ ನೀ
ಏನು ಹೊಲನ ಮನೆಯ ಸನ್ಯಾಸಿ ಅವ ಹಣ್ಮಪ್ಪನ ಗುಡಿಯಮ್ಮ,
ಸ್ಮಾರ್ಟ್ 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 ಅದೀನಿ ಅವ, ಸ್ಮಾರ್ಟ್ ಅದೀನಿ.
ಸ್ಮಾರ್ಟ್ ಅದಾನ.
ಹಣಮಪ್ಪನ ಗುಡಿಯಾಗ ಬೀಳ್ತಾನವ.
ನಮ್ಮ ಮನ್ಯಾಗ ಇಟ್ಕೊಳ್ಳೋಣ ಹೇಳ.
ನಮ್ಮ ಮನೆ ಜಾಗಿಲ್ಲ.
ಯಾಕಿಲ್ಲ?
ಇಲ್ಲ, ನಾ ಕೊಡೋದಿಲ್ಲ.
ಅದೈತಲ್ಲ ಮನಿ.
ಅದೇನಾಯ್ತೆ ಇಂಥವ್ನ ಇಟ್ಕೋತಾರಲ್ಲ ಲಪಟೆ ನನ್ನ ಹಾಟೇನ.
ಆಯ್ತಲ್ಲ, ನೀ ಇಟ್ಕೊಳ್ಳಿಲ್ಲ ಅಂದ್ಬಿಡು.
ಸ್ಮಾರ್ಟ್ ಹೆಂಗದ?
ಏ ಕಣ್ಣಿಗೆ ಮೋಡದಿ ನೀನು, ಮೋಡಿಲ್ಲ ನೀನು, ಮೋಡಿ ಮಾಡಿ ತಿರ್ಕೊಂಡು ಹೋಲಕ್ ಬಂದಿ ನೀನು.
ಸ್ಮಾರ್ಟ್ ಅದೀನಿ.
ಕೆಣ ಹಾಟೆನ ಮಗನೇ ನಡಿ, ಇದನ್ನೇ ಮಾಡು
ನೀ ಒದಾಡ್ದ ಬಿಡು, ಸುಮ್ಮನೆ ಹೇಳಿನಿ ಗೊತ್ತಾಗದ ಹೆಂಗ ಸುಮ್ಮಿದ್ ಬಿಡು. ಇಲ್ಲಿ ಕರ್ಕೊಂಡು ಹೋಗ್ಬಿಡ್ತೀನಿ ಆಕಿನ.
ನೋಡು, ಬಿಡ್ತೀನಿ ಏಟ. ಈಗ ಕರ್ಕೊಂಡ್ ಹೋಯ್ತ್ಯಾ?
ಆಯ್ತು.
ಕರ್ಕೊಂಡು ಹೋದೆ ಅಂದ್ರೆ ಕಂಪ್ಲೇಂಟ್ ಕೊಡ್ತೀನಿ ಮಗನೇ ನಿನ್ನ ಮ್ಯಾಲೆ.
ಹಾಂ, ನಾ ನನಗೆ ಗೊತ್ತಿಲ್ಲ ನನ್ನ
ಏನಂದಿ? ಹಾಂ,
ನಾ ಹೊಳ್ಳಿ ನಿನ್ ಮೇಲೆ ಕೊಡ್ತೀನವ ಕಂಪ್ಲೇಂಟ್.
ಪೊಲೀಸರು.
ನೀ ನನ್ನ ಮೇಲೆ ಕೊಡ್ತ್ಯಾ? ಇವ ಏನು ಮೋಡಿ ಮಾಡಿದ? ನೀನಾರು ಏನು ಮೋಡಿ ಮಾಡ್ಕೊಂಡ್ರ?
ಯವ್ವ, ನೀ ಹೊಡಿದ ಗಿಡದ್ ಮಾಡಕ್ ಹೋಗ್ಬೇಡ ನೋಡಿ, ಈಗ ಹೇಳತ್ತೀನಿ.
ಮ ಏನು ಮಾಡ್ಬೇಕು? ಊರಾಗ ಪಬ್ಲಿಕ್ ಏನಂತೈತಿ ನನಗೆ?
ಏ ಅಂದ್ರೆ ಅನ್ಲಕ್ ಬಿಡವ, ನಾ ಅವ್ನಿಗೆ ಇಷ್ಟಪಟ್ಟು ಮದುವೆ ಆಗ್ತೀನಿ.
ಏನು ಇಷ್ಟಪಟ್ಟು ಅವ್ನು ಏನು ನೋಡು ಮದುವೆಯಾಗಿ ಏನು ಮೋಟ ರಿಬಿ ಅಂತ ಇದು ಒಂದ ಪ್ಯಾಂಟ್ ಹರಕ್ ಪ್ಯಾಂಟ್ ಹಾಕೊಂಡ ನೋಡವ.
ಅವ ಸ್ಮಾರ್ಟ್ ಅದಾನ.
ಏ ಪ್ಯಾಷನ್ ಹೋಯಪ್ಪ ಇದು, ನೀ ಹೇ ಸುಮ್ರ ಪ್ಯಾಷನ್ ಇದು.
ಎದ್ರ ಪ್ಯಾಂಟ್ ಬಾಯ ಚಪ್ಪಲ್ ಇಟ್ಟಾನ. ಯಾವ ಪ್ಯಾಂಟ್ ಶಾಲ ಇದು? ಏ ಎಂತಿತ್ತ ಹುಡುಗರ್ನ ಇದನ್ನೇ ಮಾಡ್ತಾನವ, ಭಾಳ ಹುಡುಗರಿಗೆ ಇದು ಮಾಡ್ಯಾನಿವ. ನೀ ನೋಡಿಲ್ಲ ನೀನು.
ಇರ್ಲಿ ಬಿಡವ, ನಾ ಇವನೇ ಮದುವೆ ಆಗ್ತೀನಿ.
ಇವನೇ ಮದುವೆ ಆಗ್ತೀಯ?
ಹ್ಞೂ,
ಏನು ಗ್ಯಾರಂಟಿ? ನಡ್ಬರ್ಕ್ ಬಿಟ್ಟು ಅಂದ್ರೆ ಏನು ಮಾಡಕ್ಕೆ?
ಹಂಗೆಲ್ಲ ಬಿಡಲ್ಲವ, ಭಾಳ ಚಲೋ ಅದಾನವ, ನನ್ ಕೈ ಹಿಡಿತಾನ.
ಅದಂಗ ನೋಡವ, ನಿನ್ನ ಮರ್ಜಿ.
ಹಂಗ ಅದ.
ಏನಂದಿ? ಇವ್ನು ಮಾಡ್ಕೊಂಡು ಹೋತೇನ್ ಅಕ್ಕಿ ಗೋಧಿ ಹಾಕ್ಸ್ಬಿಟ್ಟಿನ ದೊಡ್ಡ ಆಗದ ಮಾಡಿಯಾ?
ನಿನಗೆ ಎಷ್ಟು ಸಲ ಅಕ್ಕಿ ಗೊತ್ತು ಹಾಕಿಸ್ಕೊಟ್ಟಿನಿ ಹೇಳ? ಹಾಂ, ಮತ್ತೆ ದಿನ ಹಾಕಿಸ್ಕೊಡ್ತಿ.
ಏ ಯಾರು ಮಾಡಿಲ್ಲ, ಯಾರು ಮಾಡಿಲ್ಲ, ನೀನು ಮಾಡಿಕ್ಯಾರ ಎತ್ತಲ ಅಂತ ಮಗು ತೊಗೊಂಡು ಓಡೋಗ್ಬೇಕತ್ತೇನ?
ಅಲ್ಲಿ ಇಟ್ಟುದು ಪಾಳೆ ಹಚ್ತಿದ್ದಲ್ಲ, ನಾ ಒಳವೈನ ಹಾಕಿಸ್ಕೊಡ್ತಿದ್ದಲ್ಲ.
ಎಲ್ಲಿ ಹಚ್ತಿದ್ದೆ ನಾವು, ನಾ ಪಾಳೆ ಹಚ್ತಿದ್ದೆ.
ಪಾಪ ಹೋಲ್ ಬಿಡು ಮುದುಕಿ ಅಂತ ನಾ ಹಾಕಿಸ್ಕೊಡ್ತಿದ್ದೆ.
ಹಾಂ, ಎರಡು ನಾಲ್ಕು ದಿನದ ಮೇಲೆ ಬರ್ತಿತ್ತು ನಂದು. ನೀ ಬಾ ಅಂತ ಹೇಳಿದ್ನೆ ನಾನು.
ಹಾಂ ಗೊತ್ತ
ಯವ್ವ ಹೋಗ್ಲಿ ಬಿಡು.
ಏನು ಹೋಗ್ಲಿ ಇದು ಏನಿದು ಟಪರಿ ನನ್ನ ಹಾಟ್ಯಾನ ಏನು ಗಂಟು ಬಿದ್ದೆ ಅಂತೀನಿ ನಾನು.
ನೋಡಿ, ನಿಮ್ಮ ಅವ್ವ ಎಷ್ಟು ಉಪಕಾರ ಮಾಡಿದ್ರು ಉಪಕಾರ ಹೇಳಲಕ್ಕಿ.
ಈಗ ಏನು ನೀ ಮದ್ವೆ ಮಾಡ್ಕೊಡ್ತೀಯಲ್ಲ, ನಾನೇ ಮದ್ವೆ ಮಾಡ್ಕೊಂಡು ಹೋಗ್ಲೆ.
ಹಿಂಗ ನೀನೇ ಹೋತ್ಯಾ?
ಹ್ಞೂ ಹ್ಞೂ ಮತ್ತು ನೀ ಮದ್ವೆ ಮಾಡ್ಕೊಟ್ರಪ್ಪ ಅಂದ್ರೆ ನಾ ಇಲ್ಲೇ ಇರ್ತೀನಿ.
ನಾನು ಬಿಟ್ಟು ಹೋತ್ಯಾ? ಏನು ಅಂದ್ರೆ ನೋಡವ, ಕೇಳೋಣ, ಪಕ್ಕ ಕೇಳೋಣ.
ನೀ ಮದ್ವೆ ಮಾಡ್ಕೊಡ್ಲಿಲ್ಲ ಅಂದ್ರೆ ಕರ್ಕೊಂಡು ಹೋಗ್ತೀನಿ. ನೀ ಕೇಳ.
ಏನು ಕೇಳಿ ಮತ್ತು ನಿಮ್ಮದು ಇಬ್ಬರದು ಸೊಟ್ಟಾಗೈತಿ, ನಾ ಏನು ಕೇಳ್ಬೇಕು? ನಡ್ಬರ್ಕ್ ಬಿಟ್ಟು ಹೋದ್ರೆ ಏನು ಮಾಡ್ಬೇಕು?
ಇಲ್ಲ, ಹಾಗೇನಿಲ್ಲ.
ಯಾರು ಬಿಟ್ಟು ಹೊಕ್ಕಾರ ಓ ಮಾರ ನಡ,
ಯಾರಿಗೊತ್ತು ಇಂಥ ನೂರಾಗೆ ನೀನು ನೀ ಟಪುರಿ ನನಗೆ
ಹಾ,
ಯಾರು ಟಪ್ಪರ್ರಿ ಗೊತ್ತಲ್ಲ ನಮಗ.
ಗೊತ್ತೈತೆ ಟಪರಿ ನಮ್ಗೆ ಗುರ್ತಿಲ್ಲ. ನಾ ಹಣ್ಮಕ್ಳು ಕೂಡ ಬೀಳವ ನೀನು.
ಬಿದ್ರೇನಾಯ್ತು
ಇದ್ರ ಅಂತ ಬಂಗಾರ ಅಂತ ಮಮ್ಮ ಮಗಳು ಕೊಟ್ಟು ಕೇರಿ ನಾನು ಬಾಯಿ ಬೀಳ್ಳೆ.
ಈ ಮಾಡ್ಕೊಡ್ತೇವ ಅಲ್ಲಿ ಹೇಳವಲ್ಲ.
ಮತ್ತು ಅದೇ ಕೇಳು ಚಂದಾಗಿ.
ಆಯ್ತು ವೆಂಕಟೇಶ, ಇಬ್ರು ಚಂದಾಗಿರು.
ಹಾಂ,
ನಿನ್ ಮೇಲೆ ಇಲ್ಲೇ ಮದ್ವೆ ಮಾಡ್ಕೊಂಡು ಇಲ್ಲೇ ಇರುನು.
ಇಲ್ಲಿರಲ್ಲಪ್ಪ, ನಿನ್ನ ಜೊತೆ ಬೆಂಗಳೂರು ಬರ್ತೀನ.
ಆಯ್ತು ಹೇಳವ, ನಾ ಇಬ್ರು ಬೆಂಗ್ಳೂರ್ಗೆ ಹೋಗ್ತೀವಿ.
ಈಕಿನ ಕೂಡ ಸೊಟ್ಟಾಗಿಯಾ?
ಹಾಂ ಮತ್ತೆ ಅಲ್ಲೇ ಅಲ್ಲೇ
ಅದಕ್ಕೆ ಮಾಡಿ ಅಪ್ಪ. ಅಲ್ಲ ನೀನು ಬಿದ್ ಬಾನ ರಾಡಿ ಎಂಥದಪ್ಪ ಅದು ಹೊಡೆದದ್ದು ಎಂಥದತ್ತ ಅಂದು ಎಂಥ ಮಗಳು
ಬೈಬೇಡ ಅಂತ ಹೇಳಿ ಮಾವಾಗ ಬೈಬೇಡ ಅಂತ ಹೇಳ ಆತ್ನ.
ಯವ್ವ ಬೈಬೇಡ ಯವ್ವ ನೀನು.
ಅದೇ
ಏನು ಬೈಬೇಡ ಅಂತೆ ಬಿಡುವ ನೀನು. ಇದು ಏನಂತೀನಿ ಟಬರ್ನ ತಗೊಂಡು ಕೇರಿ. ಹಾಂ, ಈಗ ನಿಮ್ಮಿಬ್ಬರಿಗೆ ಸೊಟ್ಟಾಗಿ ತಿಂತೀರಲ್ಲ, ಹಾಂ, ಯಾರ ಮುಂದೆ ಹೇಳ್ಬೇಡ.
ಇಲ್ಲ ಹೇಳವ, ನಾ ಇಬ್ರು ಚಂದ ಸಂಸಾರ ಮಾಡ್ತೀವಿ. ಹಾ,
ಏನಂದಿ ಮಾಡ್ಕೊ, ನಾ ಮಾಡಿಬಿಡ್ತೀನಿ ಲಗ್ನನ. ಹಾಂ, ಮಾಡ್ಕೇರಿ ಚಂದಾಗಿರ್ಬೇಕು. ಮತ್ತು ಅಡ್ಡ ದೊಡ್ಡ ಹೊನ್ನಂದ್ರೆ ಅವನು ಬಾಯಾಗ ಚಪ್ಪಲಿಟ್ಟು ಬಂದ್ಬಿಡು. ಹಾಂ, ಕೇಳೋಣ.
ನಾ ಕಾರ್ ತೊಗೊಳೋದೇನು ಕಾರ ಈ ಸಲ
ಕಾರ್ ತಗೋ, ಅದೇನೋ ಹೊತ್ತಲ್ಲ ಅದನ್ನ ತಗೋ, ಅದನ್ನ ಕೇಳಿಲ್ಲ ಗಳಿಕೆ ನಾನು. ಒಟ್ಟ ನಾನು ನನ್ನ ಮಗಳು ಚಂದ ಇಟ್ಕೊಳ್ಳೋದು ಅಟ್ಟ ಕಲಿ ನೀನು.
ಮುಂದಿನ ಸೀಟ್ನಾಗ ಕುಂದ್ರ, ಮುಂದಿನ ಸೀಟ್ನಾಗ ಕುಂದ್ರ ಆತು ಕಾರ್ನಾಗ.
ನಿನ್ನ ಕಾರ್ ಗಾಡಿ ಕೇಳಿಲ್ಲ ನಾನು.
ಯಾಕ
ಇಂಥ ಕಾರ್ ಗಾಡಿ ನೋಡಿ ನೀನು ಎಷ್ಟದ ಹಾಂ,
ಆಯ್ತು ಹೇಳವ, ಮದ್ವಿ ಮಾಡ್ಕೊಡು, ನಾವ್ ಇಬ್ರು ಮದ್ವಿ ಮಾಡ್ಕೊಂಡು ಕಾರ್ನ ಬೆಂಗ್ಳೂರ್ಗೆ ಹೋಗ್ಬಿಡ್ತೀವಿ.
ಬೆಂಗ್ಳೂರಿಗೆ ಹೋಗಿಬಿಡ್ತಾರ.
ಹಾ.
ಯಾಕಲ್ಲಕ್ಕ, ಯಾರ ಮುಂದೆ ಹೇಳಬೇಡ, ಅವು ಹೇಳೋಣ.
ಯಾರ ಮುಂದೆ ಹೇಳ್ಬೇಡ, ಮದುವೆ ಆಗೋದು ಹೇಳಿ ಯಾರ ಮುಂದೆ ಹೇಳ್ಬೇಡನ?
ಹಾಂ, ಬಾಯ್ ಚಪ್ಪಲ್ ಇಡ್ತಾರೆ ನಿನಗೆ, ನಿನಗೆ ಇಡ್ತಾರೆ, ನಮ್ಗೆ ಯಾರಿಗೂ ಇಡೋದಿಲ್ಲ, ನಿನಗೆ ಇಡ್ತಾರೆ.
ಫಸ್ಟ್ ನೈಟ್ರ ಮಾಡಿಸ್ತಿಲ್ಲ ಫಸ್ಟ್.
ಹಂಗೆ ಮಾತಾಡ್.
ಮತ್ತು ಅದನ್ನು ಕೇಳ್ತೀನಿ, ಅದನ್ನು ಮತ್ತು ಅದನ್ನು ಒಳ್ಳೆ ಅಂತ ಹೇಳಕಿ.
ಹಾಂ, ಮತ್ತು ಮಂದಿ ಮುಂದೆ ಹೇಳಬೇಡ, ಎಲ್ಲ ಮಾಡ್ತೀನಿ ಅಂತ ಹೇಳಿನಿಲ್ಲ ನಿನಗೆ.
ಆಯ್ತು ಆಯ್ತು, ಮದುವೆ ಆಗೋಣ ಫಸ್ಟ್ ನೈಟ್ ಮಾಡಿಸ್ಬೇಕು ನೋಡು.
ಹಾಂ ಹಾಂ ಮಾಡ್ತೀವ.
ಹ್ಞೂ ಆಯ್ತು ಆಯ್ತು, ತೊಗೊಂಬರ್ತೀನಿ.
ಹಾಂ, ನಿನ್ನ ಕಾರ್ ಗಾಡಿ ತೋರಿಸು ಮೊದಲು ನನಗೆ.
ಇದ್ರ ದೊಡ್ಡಾಗದ.
ಎಲ್ಲಿ ಎಲ್ಲೈತಿ ಕಾರ್ ಗಾಡಿ?
ತಗೊಳ ಆಯ್ತಾ ನೀನು?
ಇನ್ನು ಮ್ಯಾಲೆ ತಗೊಳ್ಳೋದು
ಅವ್ರು ನಾಳೆ ಹೋಗಿ ತಗೊಂಬರ್ತೀವಿ.
ಭಾಳ ಬಿಟ್ಟ ನನ್ನ ಹಾಟೆ ಅವ.
ಇಲ್ಲ ಬಿಡವ, ಈಗ ನಾವಿಬ್ರು ಇಷ್ಟಪಟ್ಟಿವಿ, ಮದುವೆ ಆಗ್ತೀವಿ, ಈಗೇನು ಮಾಡೋಕ್ಕಾಗಲ್ಲ, ನಡಿ ಹೋಗುಣ.
ಹಾಂ, ಮಾಡ್ತೀರಾ? ಹ್ಞೂ, ಹೋರಿ.
ಎಲ್ಲಿಗೆ?
ಮ ಎಲ್ಲಿ ಹೋಗ್ತೀರ ಅಂತೀರ? ಹೋರಿ, ನಮ್ಮ ಮನೆಗೆ ಬರ್ತೀರಾ?
ನಿಮ್ಮ ಮನೆಗೆ ಬರ್ತೀನ. ಹಾಂ,
ನಡಿ ಬರ್ರಿ.
ಮದುವೆ ಆಗಿ ಇಲ್ಲೇ ಫಸ್ಟ್ ನೈಟ್ ಆಗಿ ಆಮೇಲೆ ಊರಿಗೆ ಹೋಗಿ ಬೆಂಗಳೂರು.
ಹಾಂ, ನಡ್ರಿ ನಡಿ ಬಾ.
ಬಾವ ನಡಿ ಹೋಗು, ಬಾ ವೆಂಕಟೇಶ್.
ಹೊಡೆಯೋದು ಪಡೆಯೋದು ಮಾಡಬೇಡ ಅಂತ ಹೇಳಕ್ಕಿಗೆ.
ಹೊಳೆಲ್ಲ ಹೇಳ ಬಾ ನೀ.
ಓಯ್ ಯೋಗ,
ಏನ ಒಂದ ಮಾತು ಹೇಳಿ ನಾನು ಮರಿ ಮಾಡ್ತೀನಿ ಅಂತಂದು ಹೆಚ್ಚಿಗೆ ಮಾಡ್ದು ನಿಂದು ಬೇರೆ ಆಗತೈತಿ. ಏನಂದಿ? ಅದು ಬೇಕಾ ಇದು ಬೇಕಾ?
ಏನಿಲ್ಲ.
ಏನಿಲ್ಲ, ನಡಿ ಮನ್ಯಾಗ ಮನ್ಯಾಗ.